ನಮಸ್ಕಾರ, ನಾನು ರಾಜು ಅನಂತ ನಾಯಕವಾಡಿ. 2024ರ ಲೋಕಸಭೆ ಚುನಾವಣೆಯ ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆ ಮಾಡ್ತಾಯಿದ್ದೀನಿ. ನನ್ನ ಕ್ರಮ ಸಂಖ್ಯೆ 15, ಕೈಗಾಡಿ ಸಿಂಬಲ್ ಬಂದಿದೆ ಸರ್.
ನೀವು ರಾಜಕೀಯಕ್ಕೆ ಬರಲು ಕಾರಣವೇನು?
ರಾಜಕೀಯಕ್ಕೆ ಬರ್ಲಿಕ್ಕೆ ಕಾರಣ ಅಂದ್ರೆ ಸರ್, ರಾಜಕೀಯಕ್ಕೆ ನಾವಾಗಿ ಬಂದಿಲ್ಲ, ನಮ್ಮ ಜನಸೇವೆಯನ್ನು ಮೆಚ್ಚಿ ಜನರು ನಮ್ಗೆ ರಾಜಕಾರಣಕ್ಕೆ ಕರೆದಂತ ಸರ್.
ತಾವು ಈವರೆಗೂ ಮಾಡಿದ ಜನಸೇವೆಗಳ ಬಗ್ಗೆ ವಿವರಿಸಿ.
ಚಾಲುವಾಗಿ ನಾನು ಕಟ್ಟಡ ಕಾರ್ಮಿಕರ ಕಾರ್ಡಿಂದ ನನ್ನ ರಾಜಕಾರಣ ಚಾಲೂ ಮಾಡಿ ಸರ್. ಅದು ಆದ ನಂತರ ಕಟ್ಟಡ ಕಾರ್ಮಿಕರ ಕಾರ್ಡ್, ಹ್ಯಾಂಡಿಕ್ಯಾಪ್ಟ್ ಕಾರ್ಡ್, ವಿಧವಾ ವೇತನ, ರೇಷನ್ ಕಾರ್ಡ್, ಸೀನಿಯರ್ ಸಿಟಿಜನ್, ಮತ್ತೇನು ಸರ್ಕಾರದಿಂದ ಬರುವಂಥ ಯೋಜನೆಗಳು ಏನು ಇದಾವಲ್ಲ, ಅದು ಜನರಿಗೆ ನಾನು ತಲುಪಿಸುವಂಥ ಕೆಲಸ ಮಾಡಿದೆ. ಇವತ್ತು ಮೂಲಭೂತ ಸೌಕರ್ಯ ರೋಡ್ ಇರ್ಬೋದು, ಗಟ್ರ ಇರ್ಬೋದು, ಒಳಚರಂಡಿ ಇರ್ಬೋದು, ಮತ್ತು ಯಾವುದೋ ವಾರ್ಡದಲ್ಲಿ ಏನೋ ಸಮಸ್ಯೆ ಆತಂದ್ರೆ ನಾ ಅಧಿಕಾರಿಗಳಿಗೆ ಹೋಗಿ ಕೆಲಸ ಮಾಡ್ತಿದ್ದೆ. ಅದು ಆದ ನಂತರ ಮಳೆ ಬಂದು ವಿಕೋಪ ಆದಾಗ ಅಲ್ಲಿ ಜನರಿಗೆ ಸಮಸ್ಯೆ ಆಗಿತ್ತು. ಅಲ್ಲಿ ತಹಸೀಲ್ದಾರ್ ಅವ್ರಿಗೆ ಮಾತಾಡಿ, ತಲಾಟೆಯವ್ರಿಗೆ ಮಾತಾಡಿ, ಸರ್ಕಾರ ಬರುವಂಥ ಯೋಜನೆಗಳನ್ನು ಅವ್ರ ಮನೆ ಬರೆಯುವಂಥ ತಲುಪಿಸೋದ ಕೆಲಸ ಮಾಡಿದ್ವಿ. ಹಾಗಾಗಿ ಜನರು 2019ರಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ನಾನು ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದೆ. ಆ ಸ್ಪರ್ಧೆ ಮಾಡಾಗ ಕೆಲವೊಂದು ಮಂದಿ ನಮಗೆ ಕಾಮಿಡಿ ಮಾಡಿದರು, ಎಲ್ಲ ತಮ್ಮ ಅವ್ರಿಗೆ ಒಂದು 10 ಓಟು ಬೆಳಗನ ಅಂತ ಹೇಳಿದ್ರೆ. ಆದ್ರೆ ನನಗೆ ಜನರ ಒತ್ತಾಯದ ಮೇಲೆ ನಾನು ನಿಂತೀನಿ, ಜನರ ಒಂದು ನನ್ನ ಮೇಲೆ ಒಲವು ಐತಂದ್ರೆ ನಾನು ಚುನಾವಣೆ ಎದುರಿಸಿದೆ. ಆ ಚುನಾವಣೆ ಪ್ರಹ್ಲಾದ್ ಜೋಶಿ ಹಾಗೂ ವಿನಯ್ ಕುಲಕರ್ಣಿ ಅವರು ಸ್ಪರ್ಧೆಯಾಗಿದ್ದರೆ, ಕಾಂಗ್ರೆಸ್ಸಿಂದ ವಿನಯ್ ಕುಲಕರ್ಣಿ, BJPಯಿಂದ ಪ್ರಹ್ಲಾದ್ ಜೋಶಿ ಅವರು ಇದ್ದರೆ, ನಾ ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದೆ. ಅಲ್ಲಿ ನನ್ನ ಕ್ರಮ ಸಂಖ್ಯೆ 15 ಇತ್ತು. ಆ ಚುನಾವಣೆಯಲ್ಲಿ ಸುಮಾರು 4421 ಮಂದಿ ನನಗೆ ಮತ ಚಲಾವಣೆ ಮಾಡಿದ್ರು. ಅವಾಗ ನಮಗೊಂದು ಆತ್ಮಸ್ಥೈರ್ಯ ಬಂತು, ಅವಾಗ ನಮಗೊಂದು ಕಾನ್ಫಿಡೆನ್ಸ್ ಬಂತು. ಇಲ್ಲ ಮತ್ತು ಈಗ 4426 ಮಂದಿ ಅಂಥ ದೊಡ್ಡ ಲೀಡರ್ ವಿರುದ್ಧ ನನಗೆ ಮತ ಚಲಾವಣೆ ಮಾಡಿದ್ರೆ ರಾಜು ನಾಯಕವಾಡಿ ಜನನಾಯಕ ಅಂತ ಒಪ್ಕೊಂಡಾರ. ಹಾಗಾಗಿ ನಾ ಮೊದಲ ಜನಸೇವೆ ಒಂದು ಕಡಿಮೆ ಮಾಡ್ತಿದ್ದೆ. ಯಾವಾಗ ನನಗೆ ಅಷ್ಟು ಓಟ್ ಬಿದ್ದು ಸರ, 24x7 ನಾ ಜನಸೇವೆ ಮುಂದುವರ್ಕೊಂತ ಹೋದೆ ಸರ್.
ಎಸ್ಎಸ್ಕೆ ಸಮಾಜ ರಾಜಕೀಯವಾಗಿ ಏತಕ್ಕಾಗಿ ಬೆಳೆಯುತ್ತಿಲ್ಲ? ನಿಮ್ಮಲ್ಲಿ ಮುಖಂಡರ ಕೊರತೆ ಇದೆಯೇ?
ಹಾಗೆ ನಮ್ಮ ಸಮಾಜದೊಳಗೆ ಏನ್ಬಿಟ್ಟೆ ಸರ್, ರಿಮೋಟ್ ಕಂಟ್ರೋಲಾಗಿ ಇಟ್ಬಿಟ್ಟಿದ್ದಾರೆ BJPದವರು. ಇವತ್ತು ನಮ್ಮ ಸಮಾಜದೊಳಗೆ ಹೇಳ್ರಿ, ಧಾರವಾಡ ಜಿಲ್ಲಾದೊಳಗೆ ಯಾರು ಒಬ್ಬರಾದರೂ ಕಾಂಗ್ರೆಸ್ BJP ವಿರುದ್ಧ ಯಾರು ಮಾತಾಡಿದಾರೆ ಇವರು? ಯಾಕೆ ಮಾತಾಡಂಗಿಲ್ಲ? ಇಲ್ಲಿ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಐತಿ. ಅವ್ರಿಗೇನು ಬೇಕು, ನಮ್ಮ ವೈಯಕ್ತಿಕ ಕೆಲಸ ಆಗತ್ತಾವ, ಮತ್ತು ನಾವ್ಯಾಕೆ ಇದು ಮಾಡತ್ತೀವಿ ನೋಡ್ರಿ. ಒಂದು ಸಮಾಜದವ್ರು ನಮ್ಮ ಮೊನ್ನೆ ಲಾಸ್ಟ್ ಮನವಿ ಮಾಡಿದ್ದೆ, ನೀವು ಏನು ಮಾಡಾಕತ್ತೀರ ಅಂದ್ರೆ ಸಮಾಜಕ್ಕೆ ಯಾರು ಮುಂದುವರ್ಯಾಕ ಕೊಡಾಕತ್ತಿಲ್ಲ, ತಾವು ಮುಂದೋಂಗಿಲ್ಲ, ಬೇರೆ ಮುಂದೆ ಹೋಗಕ್ ಕೊಡಾಕತ್ತಿಲ್ಲ. ನೋಡಿ, ಉಪಯೋಗ ಮಾಡ್ಕೊಂಡೆ ಟಿಶ್ಯೂ ಪೇಪರ್ ಹಂಗೆ ಇಟ್ಟಾರ.
ಹಾಗಾಗಿ ನನ್ನ ಮೇರ ವಿರುದ್ಧ BJP. ಯಾಕಂದ್ರೆ ಇವತ್ತು ಹಿಂದುತ್ವ ಹಿಂದುತ್ವ ಅಂತಾರೆ ಇವ್ರು ನಮ್ಮ ಸಮಾಜದವ್ರು. ಮಾತೆತ್ತಿದ್ರೆ ಹಿಂದುತ್ವ, ನಿಮ್ಮ ಮನೆ ಅಂದ್ರೆ ಹಿಂದುತ್ವ ಬರ್ತೈತಿ. ಇವತ್ತು ಸಮಾಜದವ್ರಿಗೆ ಯಾಕೆ ಇಷ್ಟಪಡ್ತೀನಿ, ಒಂದು ಬಾರಿ ಆದರೂ ಈಗೇನು BJPದವ್ರು ಕೆಲಸ ಮಾಡ್ತಾರಲ್ಲ, ದೊಡ್ಡ ದೊಡ್ಡ ನಾಯಕರ ಹಿಂದೆ ನೀವು ಅಡ್ಡಾಡ್ತಿರಲ್ಲ, ಒಂದು ಬಾರಿ ಆದರೂ ಹುಬ್ಬಳ್ಳಿ ಧಾರವಾಡದಲ್ಲಿ ಒಂದು ಸ್ಲಮ್ ಏರಿಯಾದೊಳಗೆ ಹೋಗಿ ಭೇಟಿ ಕೊಟ್ಟಿರಿ ನೀವು. ನಮ್ಮ SSK ಸಮಾಜ ಪರಿಸ್ಥಿತಿ ಏನಾಗೈತಿ, ನಮ್ಮ ಜನರು ಹೆಂಗದಾರ ಅಲ್ರಿ. 10-20 ನಮ್ಮ ಸಮಾಜ ಮನಿ ಇಲ್ಲ, ಉದ್ಯೋಗ ಇಲ್ಲ, ಇವತ್ತು ಅಂತ ಏನೂ ಇಲ್ಲ ನಮ್ಮ ಸಮಾಜಕ್ಕೆ. ಇವತ್ತು ಇವ್ರದ್ದು ನೋಡ್ರಿ, ನಮ್ಮ ಸಮಾಜ ಉಪಯೋಗ ಮಾಡ್ಕೊಂಡು 6 ಬಾರಿ MLA ಆದರು, ಮಾಜಿ ಮುಖ್ಯಮಂತ್ರಿ ಆದರು, 4 ಬಾರಿ ಸಂಸದರಾದರು, ಈಗ ಮತ್ತು 5ನೇ ಬಾರಿ ಸಂಸದರಾಗತ್ತಾರ. ಮೊನ್ನೆ ನಮ್ಮ ಸಮಾಜದ ದುರ್ದೈವ. ಮತ್ತು ಒಂದು ಕ್ಯೂಬಿಕ್ ಶೋಟ್ನೊಳಗೆ BJPದವ್ರಿಗೆ ಇವ್ರು ಸಪೋರ್ಟ್ ಮಾಡಕತ್ತಾರೆ. ಇವ್ರ ಸಮಾಜ ಬಗ್ಗೆ ಕಾಳಜಿ ಐತೇನ್ರಿ? ಸಮಾಜ ಬಗ್ಗೆ ಕಾಳಜಿ ಇತ್ತಂದ್ರೆ ಒಬ್ಬ ನಾಯಕತ್ವ ಕೂಡ ಒಪ್ತಿದ್ರೆ. ಇವತ್ತು ರಾಜು ನಾಯಕವಾಡಿ ಧಾರವಾಡ ಜಿಲ್ಲಾದೊಳಗೆ ಯಾರಂತ ಗೊತ್ತ, ಮತ್ತು ಸಮಾಜವ್ರಿಗೆ ಗೊತ್ತಿಲ್ಲ ನಿಮಗೆ. ಇವ್ರು ಏನು ಮಾಡಕತ್ತಾರ ಸರ, ತಮ್ಮ ಕೆಲಸ ಆಗತ್ತವಲ್ಲ, ನಮಗೆ ಒಂದು ಕೃಪಾ ಕಟಾಕ್ಷ ಬೇಕು, MLA ಕೃಪಾ ಕಟಾಕ್ಷ ಬೇಕು, MP ಕೃಪಾ ಕೊಡಬೇಕು. ಮತ್ತು ಇನ್ನೊಂದು ಹೇಳ್ಬೇಕು ಸರ, ನನ್ನ ರಾಜಕಾರಣದಲ್ಲಿ ನಾನು ಚಮಚಾಗಿರಿ ಮಾಡಿ ಲೀಡ್ರಿಂದ ಅಡ್ಡಾಡಿ ನಾನು ಲೀಡರ್ ಆಗಿಲ್ಲ. ಜನಸಾಮಾನ್ಯರ ಸಮಸ್ಯೆಯನ್ನು ನಾ ಬಗೆಹರಿಸೀನಿ. ಜನರು ನನಗೆ ಇವತ್ತು ಒಂದು ನಾಯಕತ್ವ ಪಟ್ಟ ಕೊಟ್ಟ ಸರ್.
ರಾಜು ನಾಯಕವಾಡಿ ಪಕ್ಷಾಂತರಿ ಎಂಬ ಆರೋಪವಿದೆ, ನೀವು ಏನು ಹೇಳುತ್ತೀರಿ?
ಇವತ್ತು ರಾಜಕೀಯವಾಗಿ ರಾಜು ನಾಯಕವಾಡಿಗ ಇದು ಮಾಡಕ್ಕೆ ಮೈನಸ್ ಮಾಡಕ್ಕೆ ವಿಚಾರ ಮಾಡತ್ತಾರ ಅವ್ರು. ಯಾಕಂದ್ರೆ ರೀ, ಇವತ್ತು ಯಡಿಯೂರಪ್ಪನವರ ಪಕ್ಷ ಬಿಟ್ಟಿದ್ರು, ಮತ್ತು ರಾಜು ನಾಯಕವಾಡಿ ಯಾರ್ರಿ? ಪಕ್ಷದಿಂದ ಬೆಂಬಲ ಸಿಕ್ಕಂದ್ರೆ 2023ರಲ್ಲಿ ವಿಧಾನಸಭೆ ಚುನಾವಣೆ ಇತ್ತು. ವಿಧಾನಸಭೆ ಚುನಾವಣೆ JDSದವರು ನನಗೆ ಟಿಕೆಟ್ ತಪ್ಪಿಸಿದ್ರೆ, ಟಿಕೆಟ್ ತಪ್ಪಿಸುವಂಥ ಕೆಲಸ. ಮತ್ತು ಒಂದು ಸಮಾಜದವರು ಹೇಳಿದಾರ ಕುಮಾರಸ್ವಾಮಿ ಅವರಿಗೆ, ಸರಿ ಸತ್ಯ ನಾವು ನಿಮ್ಗೆ SSK ಸಮಾಜದಿಂದ ನಾವು ರಾಜು ನಾಯಕವಾಡಿಗೆ MLA ಮಾಡ್ತೀನಿ, ನೀವು ಟಿಕೆಟ್ ಕೊಡಂತ ಹೇಳಿದ್ರ. ಇವ್ರಿಗದು ಉದ್ದೇಶ ಇಲ್ಲ, ನಾವು BJP ಜಯ ಜಯಕಾರ ಮಾಡ್ತೀವಿ ನಾವು. ಹಾಗಾಗಿ ಸರ ನೋಡ್ರಿ, ನಾನು ಇವತ್ತು ಹೇಳ್ತೀನಿ ನೋಡ್ರಿ, ಪಕ್ಷ ಚೇಂಜ್ ಮಾಡೋದು ನಂದು ಇಂಟ್ರೆಸ್ಟ್ ಇಲ್ಲ ಸರ. ಮತ್ತು ಪಕ್ಷದಿಂದ ಟಿಕೆಟನ್ನು ವಂಚಿತ ಮಾಡಿದ್ರೆ ಮತ್ತು ನಾ ರಾಜಕಾರಣ ಮುಂದುವರಿಯಬೇಕಲ್ಲ. ಈಗ ನೋಡ್ರಿ, ಪಕ್ಷ ಯಾವ್ದನ್ನ ಇರ್ತೀನೋ ಗೊತ್ತಿಲ್ಲ, ನನಗೆ ಜನಸೇವೆ ಮಾಡೋದೈತಿ. ಈಗ JDS ಒಳಗೆ ನಾ ಹೋಗಿದ್ದೆ, ನಾ ಹೋಗಿ ನಾನು ಪಕ್ಷದ ಬರ್ತೀನಿ ಅಂತಿದ್ದಿಲ್ಲ, NCP ನಾ ಬರ್ತಿದ್ದೆ ಅಂತಿದ್ದಿಲ್ಲ, ಅವರು ಪಕ್ಷದವ್ರು ನನಗೆ ಬಂದು ಇನ್ವೈಟ್ ಮಾಡಿದ್ರು. ಈ ಸದ್ಯ ನನಗೆ ಈ ಚುನಾವಣೆಯಲ್ಲಿ MP election ಹೋಗಿ ಸರ್, ಈ ಚುನಾವಣೆಯಲ್ಲಿ ನನಗೆ ಎಷ್ಟೋ ಪ್ರಾದೇಶಿಕ ಪಕ್ಷದ ಫೋನ್ ಮಾಡಿದ್ರೆ, 7 ಪಕ್ಷದವ್ರು, ಸರ್ ನೀವು ನಮ್ಮ ಪಕ್ಷದಿಂದ ರೀ, ನಮ್ಮ ಪಕ್ಷದಿಂದ ನಾಂದೆ ನಿಮ್ಮ ಪಕ್ಷ ಶ್ವಾಸ ಬೇಡ ಅಂದೆ. ಯಾಕಂದ್ರೆ ಇವ್ರ ಪಕ್ಷ ನಾವು ಬೆಳೆಸ್ಬೇಕು, ಸಂಘಟನೆ ಮಾಡಬೇಕು. ಚುನಾವಣೆ ಇದ್ದಾಗ ಆ ಕಾಂಗ್ರೆಸ್ BJPದವ್ರಿಗೆ ಇವ್ರು ಫೋನ್ ಮಾಡ್ತಾರೆ, ನನ್ನ ಟಿಕೆಟ್ ತಪ್ಪಿಸ್ತಾರೆ. ಮತ್ತು ಅನಿವಾರ್ಯವಾಗಿ ಹಂಗಾಗಿ ಯಾವುದು ಪಕ್ಷದ ಬೇಡ ಬೇಡ ಅಂತ ಈ ಸಲ ಪಕ್ಷದ ಸ್ಪರ್ಧೆ ಮಾಡುತ್ತೆ.
ಪಕ್ಷೇತರರಾಗಿ ಗೆಲ್ಲುವುದು ಸುಲಭವೇ?
ನೀವು ಒಂದು ಪ್ರಶ್ನೆ ಹೇಳಿದ್ರಿ, ಇಂಡಿಪೆಂಡೆಂಟಾಗಿ ಗೆಲ್ಲೋದು ಸುಲಭ ಅಂತಾರೆ. ಎಷ್ಟೋ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಯಾಕೆ ಬರ್ತಾರೆ ಸರ್? ಈ ಸರಿ ನೀವು ಲೋಕಸಭೆ ಚುನಾವಣೆ ನೋಡ್ರಿ, ಕಡಿಮೆ ಅಂದ್ರು ಈ 30-40 ಮಂದಿ MP ಬರ್ತಾರೆ, ಅವ್ರು ಪಕ್ಷದ ಬಂದಿರ್ತಾರಲ್ಲ, ಮತ್ತು ನಾ ಯಾಕೆ ಗೆಲ್ಬಾರ್ದೆ? ನೋಡಿ ಸರ್, ಮೊದಲೇದಾಗಿ ನಮಗೆ ಕಾನ್ಫಿಡೆನ್ಸ್ ಇರ್ಬೇಕ್ರಿ. ನಾವು ಜನರ ಕೆಲಸ ಮಾಡ್ತೀವಿ, ನಮಗೆ ಕಾನ್ಫಿಡೆನ್ಸ್ ಇದ್ರೆ ಇವತ್ತು ಚಾ ಮಾರೋರು ಪ್ರಧಾನಮಂತ್ರಿ ಆಗ್ಯಾರ. ನಾವು ಜನಸೇವೆ ಮಾಡಿ MLA MP ಆಗೋದಲ್ಲಿ ಏನು ದೊಡ್ಡ ಮಾತಾಡ ಸರ್. ಮಾಡೋ ಕೆಲಸದಲ್ಲಿ ನಿಷ್ಠಾವಂತ ಇರಬೇಕು, ನಿಸ್ವಾರ್ಥ ಇರಬೇಕು. ಅದು ಜನರ ಒಂದಿನ ಒಂದಿನ ನಮ್ಗೆ ಒಂದು ಅಧಿಕಾರ ಕೊಟ್ಟ ಕೊಡ್ತಾರೆ ಸರ್. ಮತ್ತು ನಾನು ನನ್ನ ರಾಜಕಾರಣದಲ್ಲಿ ಯಾವುದೂ ಅಧಿಕಾರಕ್ಕಾಗಿ ನಾನು ಆಸೆ ಪಡಂಗಿಲ್ಲ ಸರ್. ಈಗ ನಾ ಜನರಿಗೆ ಏನು ಹಾಕ್ತೆ ಅಂದ್ರೆ, ನಾನು 4 ಚುನಾವಣೆ ಪರಾಜಿತ ಆಗೀನಿ. 4 ಚುನಾವಣೆ ಪರಾಜಿತ ಆದರೂ ನಿಮ್ಮ ಸೇವೆ ನಾ ಬಿಟ್ಟಿರೋದಿಲ್ಲ, ನಿಮ್ಮ ಸೇವೆ ನಾ ಕಂಟಿನ್ಯೂ ಮಾಡಾಕತ್ತೀನಿ. ಸೋಲು ಗೆಲುವು ನಾ ಕೆಲ್ಕೊಂಡು ಸಾಕಂಗಿಲ್ಲ. ನಾ ಏನಂದ್ರೆ ಜನರಿಗೆ ಏನು ಹೇಳೋದಂದ್ರೆ, ಈಗ ನೀವು ನನಗೆ ಅಧಿಕಾರ ಕೊಟ್ರೆ ನಾನು ನಿಮ್ಗೆ ಡಿಸಿಷನ್ ತೊಗೊಂಡು ಕೆಲಸ ಮಾಡ್ಬೋದು. ನೀವು ನನ್ನ ಸೋಲ್ಸಿದ್ರೆ ಒಂದು ಮನವಿ ಕೊಟ್ಟು ಮಾಡಿಸ್ಬೋದು, ಇಲ್ಲ ಹೊರ ಒಟ್ಟು ಮಾಡ್ಬೇಕು ಅಂದ್ರು. ಯಾಕಂದ್ರೆ ಜನರ ಸಮಸ್ಯೆಯನ್ನೇ ನೋಡಿ ರಾಜಕಾರಣ ಮಾಡತ್ತೀನಿ ನಾ. ರಾಜು ನಾಯಕವಾಡಿ ಸಮಸ್ಯೆ ಏನಿಲ್ಲ, ಜನರ ಸಮಸ್ಯೆಯನ್ನು ನನ್ನ ಸಮಸ್ಯೆ ಅಂತೇಳಿ ನಾ ಇವತ್ತು ಇಷ್ಟು ಕೆಲಸ ಮಾಡುವಂತ ಬಂದೆ ಸರ್. ಸೋಲು ಗೆಲುವು not important sir. Raju Naik ಸೋತ್ರು ಲೀಡ್ರ, ಗೆದ್ದು ಲೀಡರ್. ಜನರಿಗೆ
ನೀವು ಲೋಕಸಭೆ ಚುನಾವಣೆಯಲ್ಲಿ ಗೆದ್ದರೆ ಮಾಡುವ ಕೆಲಸಗಳೇನು?
ಎಜುಕೇಷನ್ ಫ್ರೀ ಮಾಡಿಸ್ತೀನಿ ರೀ, ಮೆಡಿಕಲ್ ಫ್ರೀ ಮಾಡಿಸ್ತೀನಿ ರೀ, ಪ್ರತಿಯೊಂದು ಕುಟುಂಬಕ್ಕೂ ಒಂದು ಮನೆ ಕೊಡ್ತೀನಿ ರೀ, 100% ಮೂಲಭೂತ ಸೌಕರ್ಯ ಕೊಡ್ತೀನಿ. ಕಾಮಗಾರಿಗಳು ಇವತ್ತೇನಾಗತ್ತೆ ಸರ್, 1,000 ಕೋಟಿ ಬಂತಂದ್ರೆ ಅದು 40% ಕಮಿಷನ್ ಹೋಗ್ಬಿಡ್ತೈತಿ ರೀ. 40% ಹೋತಂದ್ರೆ 1,000 ಕೋಟಿ ಒಳಗೆ 40 ಕೋಟಿ, 40 ಕೋಟಿ 400 ಕೋಟಿ ಹೋತಂದ್ರೆ 600 ಇದಕ್ಕೆ 600 ಕೋಟಿ ಒಳಗೆ ಹೇಗೆ ಸರ್? ಏನಾಗತ್ತೆ ಸರ್, ಇಲ್ಲಿ ಹುಬ್ಬಳ್ಳಿ ಧಾರವಾಡ ಯಾಕೆ ಅದೇ ಅಭಿವೃದ್ಧಿ ಆಗ್ತಾ ಇಲ್ಲ ಅಂದ್ರೆ, ಇಲ್ಲಿ ಏನಾಗಿದೆ ಸರ್, ಜನರ ತೆರಿಗೆ ದುಡ್ಡು ದುರುಪಯೋಗ ಆಗತೈತಿ. ಇವತ್ತು ನೋಡಿ ಸರ್, ಹುಬ್ಬಳ್ಳಿದೊಳಗೆ 82 ವಾರ್ಡ್ ಬರ್ತಾವೆ. ಇವ್ರಿಗೆ ನಾ ಇದು ಮಾಡಿದ್ವಿ, ಸ್ಮಾರ್ಟ್ ಸಿಟಿ ಸ್ಮಾರ್ಟ್ ಸಿಟಿ ಅಂತ ಹೇಳ್ತಾರೆ. ನಿಮ್ಮ ಯೋಗ್ಯತೆಗೆ 82 ವಾರ್ಡ್ ಒಳಗೆ ಒಂದು ವಾರ್ಡ್ ಕರೆಕ್ಟ್ ಮಾಡಕ್ಕೆ ಕೇಳ್ಬಿಡ್ತಾರೆ, ಸಾಕು, ಮುಂದೆ ಬೇರೆ ಬಿಟ್ಬಿಡ್ರಿ. ಯಾಕಂದ್ರೆ ಸರ, ನಂದು ವಿಶೇಷವಾಗಿ ಮೆಡಿಕಲ್ ಫ್ರೀ ಮಾಡಿಸ್ತೀನಿ ರೀ, ಎಜುಕೇಷನ್ ಫ್ರೀ ಮಾಡಿಸ್ತೀನಿ ರೀ, ಪ್ರತಿಯೊಂದು ಕುಟುಂಬಕ್ಕೂ ಒಂದು ಮನೆ ಕೊಡ್ತೀನಿ ಸರ. ಮತ್ತು ಕಾಮಗಾರಿ 100% ಕ್ವಾಲಿಟಿ ಕೆಲಸ ಮಾಡಿಸ್ತೀನಿ ರೀ. ಕರಪ್ಷನ್ ಇರಂಗಿಲ್ಲ ನನ್ನ, ಯಾಕಂದ್ರೆ ನಾನು ತಿನ್ನಂಗಿಲ್ಲ, ಬೇರೆ ತಿನ್ನಕ್ಕೆ ಕೊಡಂಗಿಲ್ಲ. ಮತ್ತೇನು ಮಾಡ್ತೀನಿ ಸರ, ಮತ್ತು ಇವತ್ತಿಗೆ BRDS ಯೋಜನೆ ಅದು ಎಲ್ಲ ಕಡೆ ಫ್ಲಾಪ್ ಆಗೈತೆ. ಅಕಸ್ಮಾತ್ ನನಗೆ ಅಧಿಕಾರ ಬಂದ್ರೆ ಫಸ್ಟ್ ಅದು JCB ತೆಗಿಸ್ತೀನಿ, ಅದು ತೆಗಿಸಿ ಫ್ಲೈಓವರ್ ಅಥವಾ ಮೆಟ್ರೋ ಟ್ರೈನ್ ಮಾಡಿಸ್ತೀನಿ. ಅಲ್ರಿ, ಇಂಥ ಕೆಲಸ ಮಾಡ್ಬೇಕು ಇವ್ರು. ಇವ್ರ ಕಾಟಾಚಾರಕ್ಕೆ ಸರ್, ಇವ್ರು ಏನದಂದ್ರೆ ಅನುದಾನ ತರ ಕಷ್ಟ ಶಣೆ ಅದಾರ ಇವ್ರು. MPಗಳು MLAಗಳು ಅನುದಾನ ತಂದ ಮ್ಯಾಗ ಅದು ಜನರಿಗೆ ಕಾಮಗಾರಿ ಆಗತೈತಿಲ್ಲೋ, ಜನರಿಗೆ ಉಪಯೋಗ ಆಗ್ತೈತಿಲ್ಲೋ. ಇವ್ರು MLA MP ಹೇಳಿ ನೋಡ್ರಿ, ಇವ್ರ ಅಭಿವೃದ್ಧಿ ಏನಂದ್ರಿ, ನೀವು ಮನೆಯಿಂದ ಮನೆಯಿಂದ ನಾ ಹೊರಗೆ ಹೋಗಿ ಬಂದೆ ಒಂದು ಶರ್ಟ್ ಚೇಂಜ್ ಮಾಡ್ಬೇಕು. ಇದು ನಿಮ್ಮ ಡೆವಲಪ್ಮೆಂಟ್. ಮತ್ತು ನಾ ಸಂಸದರಿಗೆ ಯಾಕೆ ಇಷ್ಟಪಡ್ತೀನಿ, ಇಲ್ಲಿ 20 ವರ್ಷ ತಮ್ಗೆ ಅಧಿಕಾರ ಜನರು ಕೊಟ್ಟಿದ್ರು. ಆ್ಯಕ್ಚುಲಿ ನೀವು ಪ್ರಚಾರ ಮಾಡಬಾರ್ದು, ಮನ್ಯಾಗ ಕುಂತು ಗೆಲ್ಬೇಕು ನೀವು. ಯಾಕಂದ್ರೆ ನಿಮ್ಮ ಕೆಲಸ ಆಗಿಲ್ಲ ಅಂತ ನೀವು ಇವತ್ತು ಕಾಲಿಗೆ ಚಕ್ರ ಹಾಕಿಡತ್ತೀರಿ. ಈಗ ಕಬಡ್ಡಿ ಆಡ್ಸೋದೇನ, ಖೋಖೋ ಆಡ್ಸೋದೇನ, ಜನರು ನಮ್ಗೆ ಕಬಡ್ಡಿ ಖೋಖೋ ಆಟ ಆಡಕ್ಕೆ ಓಟ್ ಹಾಕಂಗಿಲ್ಲ ರೀ. ಜನಸಾಮಾನ್ಯ ಸರ್ಕಾರಿ ಬರುವಂಥ ಯೋಜನೆಗಳು ಜನರ ತಲುಪಿಸಿ ಮಾಡ್ತಾರೆ. ಮತ್ತು ಜನರಿಗೆ ಹೇಳ್ತೀನಿ, 20 ವರ್ಷದಲ್ಲಿ ನಿಮ್ಮ ಕಡೆ ಮಾಡೋಕ್ಕಾಗಿಲ್ಲ, ಮತ್ತು ಈಗ ಗೆದ್ರೆ ಏನು ಮಾಡ್ತೀರಿ? ಹಿಂಗೆ ಮಾಡ್ರಿ, 20 ವರ್ಷ ಕೆಲಸ ಭಾಳ ಮಾಡ್ರಿ, ಈಗ ಸ್ವಲ್ಪ ರೆಸ್ಟ್ ಮಾಡ್ರಿ. ಒಂದು ಸಲ ನನಗೆ ಅಧಿಕಾರ ಕೊಡಿ ಸರ್, ಒಂದು ಸಲ ನನಗೆ ಅಧಿಕಾರ ಸಿಕ್ತಂದ್ರೆ ಸರ್, ಈ ಸತಿ ಲೋಕಸಭೆ ಚುನಾವಣೆ ಜನರು ನನಗೆ ಆಶೀರ್ವಾದ ಮಾಡಿದ್ರೆ 5 ವರ್ಷದೊಳಗೆ ಸರ್, 5 ವರ್ಷದೊಳಗೆ ನಾ ಇಂತಿಂಥ ಕಾಮಗಾರಿ ಮಾಡ್ತೋರ್ಸಿ ಅಂದ್ರೆ ಮುಂದಿನ ಚುನಾವಣೆದೊಳಗೆ ಸರ್ ನನ್ನ ಕೆಲಸ ಪ್ರಚಾರ ಆಗಿರ್ತೈತಿ. ನಾ ಮನ್ಯಾಗ ಕುಂತೈತೀನಿ, ಜನರು ಕೆಲಸ ಮಾಡ್ತಾರೆ. ಮತ್ತು ಇವತ್ತು ನೋಡಿ ಸರ್, ನಾನು ರಾಜಕಾರಣ ಬರೋದ್ರಿಂದ ನಾನು ಅಪ್ಡೇಟ್ ಚೆಕ್ ಮಾಡ್ರಿ. ಈಗ ಎಲೆಕ್ಷನ್ಲೇ ನಾವೆಲ್ಲ ಅಪ್ಡೇಟ್ ಮಾಡ್ತೀವಿ. ನಂದು ನೋಡ್ರಿ ನೀವು, ಇವರು ಬೇರೆ ಕ್ಯಾಂಡಿಡೇಟ್ ಕಾಂಗ್ರೆಸ್ ಮತ್ತು BJPದ ಒಂದು ಅವ್ರು ಎಷ್ಟೈತಿ, ರಾಜೀವ್ ನಾಯಕವಾಡಿ ಎಷ್ಟೈತಿ ನೋಡ್ತಾರೆ. ನೋಡಿ ಸರ್, ನಮಗೆ ಯಾವುದೂ ಒಂದು ದುರಾದೇಶ ಇಟ್ಟು ನಾವು ರಾಜಕಾರಣ ಬಂದಿಲ್ಲ. ಜನಸಾಮಾನ್ಯ ಧ್ವನಿಯಾಗಿ ಇವತ್ತು ಆಟೋ ಚಾಲಕರ ಪರಿಸ್ಥಿತಿ ಏನು ಸರ್, ಕೂಲಿ ಕಾರ್ಮಿಕರ ಪರಿಸ್ಥಿತಿ ಏನೇ ಸರ್, ಇವತ್ತು ಮಧ್ಯಮ ಕುಟುಂಬದ ಪರಿಸ್ಥಿತಿ ಏನೇ ಸರ್. ಒಂದು ದಿನ ಆದರೂ MPಗಳು ಹೋಗಿ ಕೇಳಾರ ಜನರಿಗೆ, ಕ್ಷೇತ್ರಕ್ಕೆ ಹೋಗಿ ಜನರಿಗೆ ಏನು ತಮಗೆ ಉದ್ಯೋಗ ಇಲ್ಲ, ತಮಗೆ ತ್ರಾಸಾಗತೈತಿ. ಇವತ್ತು ಆಟೋದವ್ರ ಪರಿಸ್ಥಿತಿ ನೋಡಿ ಸರ್, ಪಾಪ ಅವ್ರಿಗೆ ಆಟೋದವ್ರ ಪರಿಸ್ಥಿತಿ ಅದು ಫ್ರೀ ಕೊಟ್ಟಿದ ಮ್ಯಾಗ ಬಸ್ ಅವ್ರಿಗೂ ಇಲ್ಲ ಸರ. ಜನರು ಕೇಳೋದೇನಂದ್ರೆ ನಮಗೆ ಇದೇ ಕೇಳ್ತಾರೆ ಸರ್, ಎಜುಕೇಷನ್, ಮೆಡಿಕಲ್, ಪ್ರತಿಯೊಂದು ಮನೆ ಮತ್ತು ಕಾಮಗಾರಿ ಮತ್ತು ಇಂಡಸ್ಟ್ರಿ ಮತ್ತು ಇವ್ರ ಇವ್ರು ಸರ್. ಮೊದಲೇದಾಗಿ ಇವ್ರಿಗೆ ಜನರ ಸೇವೆ ಗೊತ್ತಿಲ್ಲ ಸರ್. ಇವ್ರೇನ ಮತ್ತು ಇಷ್ಟು ಕೆಲಸ ಮಾಡ್ತೀವಿ ಅಂದ್ರೆ ನಾ ಕಾಂಗ್ರೆಸ್ ಮತ್ತು BJP ನಾಯಕರು ನಮ್ಮ ಒಂದು ಸುಮಾರು ಒಂದು ತಿಂಗಳಿಂದ ಪ್ರಶ್ನೆ ಹಾಕಿದ್ದೆ, ನೀವು ಇಷ್ಟು ಕೆಲಸ ಅಭಿವೃದ್ಧಿ ಅಭಿವೃದ್ಧಿ ಹಾಕ್ತೀರಿ, ಹಿಂಗೆ ಮಾಡ್ರಿ, ಈ ಚುನಾವಣೆ ಒಳಗೆ ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ರಿ, ಪಕ್ಷೇತರವಾಗಿ ಸ್ಪರ್ಧೆ ಮಾಡಿ ಕಾಂಗ್ರೆಸ್ ಹಾಗೂ BJPದವ್ರು ಕೂಡಿ ನನಗೇನು ಸೋಲ್ಸಿದ್ರ ಅವತ್ತ ನಾ ರಾಜಕಾರಣ ಬಿಡ್ತೀನಿ. ಯಾಕಂದ್ರೆ ಇವ್ರಿಗೆ ಆ ಅರ್ಹತೆ ಇಲ್ಲ. ಒಬ್ಬ ನರೇಂದ್ರ ಮೋದಿ ಫೋಟೋ, ಒಬ್ಬ ರಾಹುಲ್ ಗಾಂಧಿ ಫೋಟೋ, ಅವ್ರ ಫೋಟೋ ಯಾಕೆ ಹೇಳ್ತೀರಿ, ನಿಮ್ಮ ಫೋಟೋ ಹೇಳ್ರಿ. ರಾಜು ನಾಯಕವಾಡಿ ನಾ ನಮ್ಮ ಶರದ್ ಪವಾರ್ ನಮ್ಮ ಪಕ್ಷದ ಹೋಗಿದ್ದೀರಣ್ಣ, ಅವ್ರ ಫೋಟೋ ಹೇಳಂಗಿಲ್ಲ, ನಾನು ನನ್ನ ಫೋಟೋ ಹೇಳ್ತೀನಿ ರೀ. ಯಾಕೆ ನನ್ನ ಫೋಟೋ ಯಾಕೆ ಐತೆ ಅಂದ್ರೆ ನಾ ಕೆಲಸ ಮಾಡಿ ಹೇಳ್ತೀನಿ ನಿಮ್ಗೆ. ಅಷ್ಟು ನೀವು 20 ವರ್ಷ ಅಧಿಕಾರ ಅಂತಾರಲ್ಲ, ಬರ್ರಿ ಪಕ್ಷದ ನಿಂದ್ರಿ ಅಂದ್ರೆ ಗೊತ್ತೈತಿ ಇವ್ರು ಪಕ್ಷದ ನಿಂದ್ರ ಏನ ಸೋಲ್ತಾರ ಅವ್ರು. ಯಾಕಂದ್ರೆ ಇವತ್ತು ಸರ್ ಇಂಥ ಗಂಭೀರ ಪರಿಸ್ಥಿತಿ ಅಂದ್ರೆ BRDS ಯೋಜನೆ ಮಾಡ್ಯಾರ ನೋಡು, ಮಳೆ ಬಂದ್ರೆ ಸ್ವಿಮ್ಮಿಂಗ್ ಪೂಲ್ ಆಗುತ್ತದು. ಮತ್ತು ಇವತ್ತು ಹುಬ್ಳಿದೊಳಗೆ ಏನೋ ಒಂದು ದೇವ್ರದ ಕೃಪಾ ಕಟಾಕ್ಷ ಐತಿ ಇಲ್ಲಿ. ಮಳೆ ಬಂದ್ರೆ ಸರ ಒಂದು ದಿನ ಏನೋ ಮಳೆ ಬಂದ್ರೆ ತಿಳ್ಕೊ ಸರ, ಅಕಸ್ಮಾತ್ ಹುಬ್ಳಿದೊಳಗೆ ಒಂದು ದಿನ ಮಳೆ ಬಂದ್ರೆ ಪರಿಸ್ಥಿತಿ ಏನೈತಿ ನಿಮಗೆ ಗೊತ್ತೈತಿ. ಅಕಸ್ಮಾತ್ ಏನಾರ ಒಂದು ವಾರ ಹುಬ್ಳಿದೊಳಗೆ ಕಂಟಿನ್ಯೂ ಮಳೆ ಅಂತ ತಿಳ್ಕೊ ಸರ, 20% ಹುಬ್ಳಿ ಮುಳುಗ್ತೈತಿ. ಇದ ನಿಮ್ದು ಅಭಿವೃದ್ಧಿ. ಅದಕ್ಕೆ ನಾ ಜನರಿಗೆ ಹೇಳಾಕತ್ತೀರಿ, 20 ವರ್ಷ ತಪ್ಪು ಮಾಡಿರಿ, ಮತ್ತೆ ತಪ್ಪು ಮಾಡಿದ್ರಿ ಅದು ನಿಮ್ದು, ನಾ ಏನ್ ಮಾಡಕ್ ಬರಂಗಿಲ್ಲ. ಮತ್ತ ಚುನಾವಣೆ ಮಾಡಂತ ಹೇಳಂಗಿಲ್ಲ. ಯಾರ ನಿಮ್ಮ ಜೊತೆಗಿದ್ದು 5 ವರ್ಷ ನಿಮ್ಮ ಸೇವೆ ಮಾಡ್ತಾನಲ್ಲ ಅಂಥವು ತಾವು ಲೋಕಸಭೆ ಕಳಿಸ್ರಿ.
ಮತ್ತೆ ನೀವು ತಪ್ಪು ಮಾಡಿದ್ರಿ, ಮತ್ತೆ ನೀವು ಅದು ಸಮಸ್ಯೆ ಅರಿತೀರಂತ ಯಾಕೆ ಇಷ್ಟಪಡ್ತೀನಿ. ಹಾಗಾಗಿ ಮುಂಬರುವ ಈ 2024 ಚುನಾವಣೆಯಲ್ಲಿ ಜನರಿನ ಕೈ ಮುಗಿದು ಬಿಡ್ತೀನಿ, ನನ್ನ ಅಭಿವೃದ್ಧಿಗಾಗಿ ನನ್ನ ಮತ ಹಾಕಬೇಡ್ರಿ, ಜನಸಾಮಾನ್ಯರ ಜೀವನ ಒಂದು ಪಾರದರ್ಶಿ ಒಳ್ಳೆಯದಾಗಲಿ ಅಂತ ನನಗೆ ಮತ ಚಲಾವಣೆ ತಿಳಿತೀನಿ.